ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಭೋಲೆಶಂಕರ ನಂದೀಶ್ವರನ ವರ್ಣನೆ. ಭೋಲೆಶಂಕರ ಶಾಂತಿಯ ರೂಪ, ಕರುಣೆಯ ಸಾಗರ. ಅವರ ಪಕ್ಕದಲ್ಲಿ ನಿಂತಿರುವ ನಂದಿದೇವ ನಿಸ್ವಾರ್ಥ ಭಕ್ತಿಯ ಪ್ರತಿರೂಪ. ಶಿವನ ಕಣ್ಣುಗಳಲ್ಲಿ ಆಶೀರ್ವಾದದ ಬೆಳಕು, ನಂದಿಯ ಕಣ್ಣುಗಳಲ್ಲಿ ಅಚಲ ನಂಬಿಕೆ. ಆ ಕ್ಷಣದಲ್ಲಿ ನಂದಿಯ ಹೃದಯದಿಂದ Om Namah Shivaya ಎಂಬ ನಾದ ಕೇಳಿ ಬರ್ತಾ ಇದೆ. ಶಿವನು ನಂದಿಗೆ ಆಶೀರ್ವಾದ ನೀಡುತ್ತಾನೆ, ನಿನ್ನಂಥ ಭಕ್ತಿ ನನ್ನ ಶಕ್ತಿಯ ಪ್ರತಿಬಿಂಬ ಎಂಬಂತೆ. ಆ ದೃಶ್ಯ ನೋಡಿದರೆ ಮನಸ್ಸು ಪವಿತ್ರವಾಗುತ್ತದೆ, ಹೃದಯದಲ್ಲಿ ಶಿವನ ಭಕ್ತಿ ಹೊಮ್ಮುತ್ತದೆ. Om Namah Shivaya. ಹರ ಹರ ಮಹಾದೇವ.